ಕರ್ನಾಟಕ ಮಾಜಿ ಮುಖ್ಯಮಂತ್ರಿ HD Kumaraswamy ಅವರು ಕೇಂದ್ರ ಉಕ್ಕು ಮತ್ತು ಬೃಹತ್ ಕೈಗಾರಿಕಾ ಸಚಿವರಾಗಿ ಪ್ರಮಾಣ ಸ್ವೀಕಾರ ಮಾಡಿದರು. ಅನಂತರ ಮಂಗಳವಾರ ಅವರು ಸಚಿವರಾಗಿ ಅಧಿಕಾರ ಕೂಡ ವಹಿಸಿಕೊಂಡಿದ್ದಾರೆ. ಅವರು ಅಧಿಕಾರ ವಹಿಸಿಕೊಂಡ ತಕ್ಷಣವೇ ವಿಶಾಖಪಟ್ಟಣ ಮತ್ತು ಸೇಲಂನಲ್ಲಿರ್ತಕ್ಕಂಥ ಎಲ್ಲ ಉಕ್ಕು ಕಾರ್ಖಾನೆಗಳನ್ನು ಖಾಸಗೀಕರಣ ಮಾಡದಂತೆ ಕಾಂಗ್ರೆಸ್ ಪಕ್ಷ ಒತ್ತಾಯ ಮಾಡಿದೆ. ತುಕ್ಕು ಹಿಡಿದಿರ್ತಕ್ಕಂಥ ಸರ್ಕಾರದಲ್ಲಿ ಕುಮಾರಸ್ವಾಮಿ ಅವರು ಉಕ್ಕಿನ ಕಾರ್ಖಾನೆಗಳ ಸಚಿವರಾಗಿದ್ದಾರೆ ಎಂದು ಕಾಂಗ್ರೆಸ್ ಟೀಕೆ ಮಾಡಿದೆ. ಮೊದಲನೇ ದಿನ ಅವರು ಅಧಿಕಾರ ಕಚೇರಿಯಲ್ಲಿ ಪೂಜೆ ಮಾಡಿ ಅಧಿಕಾರ ವಹಿಸಿಕೊಂಡ ಕೆಲವೇ ಕ್ಷಣಗಳಲ್ಲಿ ಕಾಂಗ್ರೆಸ್ನವರು ಮಾನ್ಯ ಉಕ್ಕು ಮತ್ತು ಬೃಹತ್ ಕೈಗಾರಿಕೆಗಳ ಸಚಿವರಾಗಿ ಅಧಿಕಾರ ವಹಿಸಿಕೊಂಡಿರ್ತಕ್ಕಂಥ ಕುಮಾರಸ್ವಾಮಿ ಅವರಿಗೆ ಉಕ್ಕು ಕಾರ್ಖಾನೆಗಳನ್ನು ಖಾಸಗೀಕರಣ ಮಾಡದಂತೆ ಕಾಂಗ್ರೆಸ್ ಮೊದಲನೇ ಒತ್ತಾಯವನ್ನು ಆರಂಭಿಸಿದೆ. ಅಧಿಕಾರ ವಹಿಸಿಕೊಂಡ ಕೆಲವೇ ಗಂಟೆಗಳಲ್ಲಿ ಕಾಂಗ್ರೆಸ್ ಪಕ್ಷ ಬಿಜೆಪಿ ಸರ್ಕಾರದ ಮೇಲೆ ವಾಗ್ದಾಳಿ ನಡೆಸಿದೆ. ಹಿಂದಿನ ಬಿಜೆಪಿ ಸರ್ಕಾರದಲ್ಲಿಯೇ ವಿಶಾಖಪಟ್ಟಣಂ ಉಕ್ಕು ಕಾರ್ಖಾನೆಯನ್ನು ಖಾಸಗೀಕರಣ ಮಾಡ್ತಾವ್ರೆ ಅಂತೇಳಿ ಪ್ರಚಾರ ನಡೀತು. ಆ ಪ್ರಚಾರದಲ್ಲಿ ಈ ಕಾಂಗ್ರೆಸ್ನವರು ಉಕ್ಕು ಕಾರ್ಖಾನೆಯನ್ನು ಯಾವುದೇ ಕಾರಣಕ್ಕೆ ಖಾಸಗೀಕರಣ ಮಾಡದಂತೆ ನೋಡಬೇಕು ಅಂತಂದು ಸಚಿವ ಕುಮಾರಸ್ವಾಮಿ ಅವರನ್ನು ಒತ್ತಾಯ ಮಾಡಿದ್ದಾರೆ. ಅದೇ ಉಕ್ಕು ಕಾರ್ಖಾನೆಯನ್ನು ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಅವರ ಸ್ನೇಹಿತರಿಗೆ ಮಾರಾಟ ಮಾಡುತ್ತಿದ್ದಾರೆ ಎಂದು ಕಾಂಗ್ರೆಸ್ ಆರೋಪ ಮಾಡಿದೆ. ಆರೋಪ ಮಾಡಿ ಅದೇ ಆರೋಪವನ್ನು ಎಕ್ಸಲ್ಲಿ ಪೋಸ್ಟ್ ಮಾಡಿ ಕುಮಾರಸ್ವಾಮಿ ಅವರಿಗೆ ಮನವಿ ಮಾಡಿದ್ದಾರೆ. ವಿಶಾಖಪಟ್ಟಣದಲ್ಲಿರ್ತಕ್ಕಂಥ ಉಕ್ಕು ಕಾರ್ಖಾನೆಯಲ್ಲಿ ಸುಮಾರು 1 ಲಕ್ಷ ಜನ ಕಾರ್ಮಿಕರು ಜೀವನಾಧಾರವನ್ನು ನಂಬಿಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಅದನ್ನು ಖಾಸಗೀಕರಣ ಮಾಡಿದರೆ ಆ ಕುಟುಂಬಗಳಿಗೆ ನಷ್ಟ ಆಗುತ್ತೆ. ಆದ ಕಾರಣ ಈ ವಿಶಾಖ ಉಕ್ಕು ಕಾರ್ಖಾನೆಯನ್ನು ಯಾವುದೇ ಕಾರಣಕ್ಕೂ ಖಾಸಗೀಕರಣ ಮಾಡದಂತೆ ನೋಡಬೇಕು ಎಂದು ಕಾಂಗ್ರೆಸ್ ಮಾನ್ಯ ಕುಮಾರಸ್ವಾಮಿ ಅವರನ್ನು ಒತ್ತಾಯ ಮಾಡಿದೆ. ಈ ಉಕ್ಕು ಕಾರ್ಖಾನೆಯನ್ನು ಖಾಸಗೀಕರಣ ಮಾಡಬೇಕು ಅಂಥೇಳಿ 2021ರಲ್ಲಿ ಇದೇ BJP ಸರ್ಕಾರ ಅನುಮೋದನೆ ಕೂಡ ನೀಡಿದೆ. ಕೇಂದ್ರ ಸರ್ಕಾರ 2001ರಲ್ಲಿ ಅನುಮೋದನೆ ನೀಡಿದ ನಂತರ ಅಲ್ಲಿನ ಕಾರ್ಮಿಕರು ಮತ್ತು ಆಂಧ್ರ ಪ್ರದೇಶ್ ಜನ ಮತ್ತು ವಿವಿಧ ಪಕ್ಷದವರು ಪ್ರತಿಭಟನೆಗಳು ಕೂಡ ನಡೆಸಿದ್ದಾರೆ. ಅದು ಪ್ರತಿಭಟನೆ ನಡೆಸಿದ ಕಾರಣ ಕೇಂದ್ರ ಸರ್ಕಾರ ಖಾಸಗೀಕರಣ ಮಾಡುವ ವಿಚಾರವನ್ನು ಸ್ವಲ್ಪ ತಡೆ ಹಿಡಿದಿತ್ತು. ಈ ಕಾರ್ಖಾನೆಯನ್ನು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಅವರ ಸ್ನೇಹಿತರಿಗೆ ಮಾರಾಟ ಮಾಡುವುದಿಲ್ಲ ಎಂಬ ಆಶ್ವಾಸನೆಯನ್ನು ಕೂಡ ಸಚಿವ ಕುಮಾರಸ್ವಾಮಿಯವರು ಕೊಡಬೇಕು ಅಂತೇಳಿ ಕಾಂಗ್ರೆಸ್ ಮೊದಲನೇ ಒತ್ತಾಯ ಮಾಡಿ ಸಾಮಾಜಿಕ ಜಾಲತಾಣೆಯ ಮೂಲಕ ಕುಮಾರಸ್ವಾಮಿಯನ್ನು ಒತ್ತಾಯ ಮಾಡಿರೋದು ಬಹಿರಂಗವಾಗಿದೆ. ಇದೇ ವಿಚಾರವನ್ನು ಕಾಂಗ್ರೆಸ್ ಹಿರಿಯ ಮುಖಂಡ ಜೈರಾಮ್ ರಮೇಶ್ ಅವರು ಕೂಡ ಕುಮಾರಸ್ವಾಮಿಯವರ ಮೇಲೆ ಒತ್ತಡ ಮಾಡಿ ವೈಜಾಗ್ ಮತ್ತು ಸೇಲಂ ಮತ್ತು ಇತರೆ ರಾಜ್ಯಗಳಲ್ಲಿರತಕ್ಕಂಥ ಉಕ್ಕು ಕಾರ್ಖಾನೆಗಳನ್ನು ಯಾವುದೇ ಕಾರಣಕ್ಕೂ ಖಾಸಗೀಕರಣ ಮಾಡಬಾರದು ಎಂದು ರಮೇಶ್ ಅವರು ಒತ್ತಾಯ ಮಾಡಿದ್ದಾರೆ.